Hi guys, good morning, welcome back to my channel. So ಇವತ್ತು ನಾನು ಭೀಮನ ಅಮಾವಾಸ್ಯೆ ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿಲ್ಲ, ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಸೊ ಲೆಂತಿಯಾಗೂ ಇಲ್ಲ ವಿಡಿಯೋ, ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬೆಳಗ್ಗೆನೇ ನೈವೇದ್ಯಕ್ಕೆ ನಾನು ಶಾವಿಗೆ ಪಾಯಸ ಮಾಡಿದ್ದೆ, ಹಾಗೆ ಪೂಜೆ ಕೂಡ ಕಂಪ್ಲೀಟಾಗೆಲ್ಲ ಮುಗಿಸಿದ್ದೆ. ಅದಾದಮೇಲೆ ಭೀಮನ ಅಮಾವಾಸ್ಯೆ ಅಂದರೆ ಪೂಜೆ, ಗಂಡನ ಪೂಜೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ಸೊ ನಾನು ಇಷ್ಟೇ ಸಿಂಪಲ್ಲಾಗಿ ನಾನು ಇಷ್ಟು ರೆಡಿ ಮಾಡಿಕೊಂಡೆ. ಆ್ಯಂಡ್ ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ನಮ್ಮ ಅಣ್ಣ ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗು ವೀಡಿಯೋ ಮಾಡ್ದ. ಸೊ ಪೂಜೆ ಎಲ್ಲ ಮುಗ್ದಿತ್ತು, ಆವಾಗ ಒಂದು ಕ್ಲಿಪ್ಪಿಂಗು ತಗೊಂಡ್ವಿ. ಸೊ ಎಲ್ಲರೂ ಭೀಮನ ಅಮಾವಾಸ್ಯೆ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅದಾದಮೇಲೆ ಮುಗಿಸ್ಕೊಂಡು ನಾನು ಊಟ ಮಾಡಿದೆ. ಬೇಳೆ ಸಾರು, ಅನ್ನ, ಆಮೇಲೆ ಪಾಯಸ, ಮತ್ತು ಅಮ್ಮನೇ ಮಾಡಿತ್ತು ಮನೇಲಿ ಹಪ್ಳ. ಅದು ಇಷ್ಟೇ ಸಿಂಪಲಾಗಿ ಮಾಡಿಕೊಂಡೆ. ಅದಾದಮೇಲೆ ನಾನು ಸ್ವಲ್ಪ ಊರಿಗೆ ಹೋಗಬೇಕಿತ್ತು. ಸೊ ಮುಗಿಸ್ಕೊಂಡು ನಾನು ಊರಿಗೆ ಹೊರಟೆ. ಊರಿಗೆ ಬಂದು ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡ್ವಿ. ಅದಾದಮೇಲೆ ಸ್ವಲ್ಪ ಚಳ್ಳಕೆರೆಗೆ ಹೋಗಬೇಕಿತ್ತು, ಹೋಗ್ಬಿಟ್ಟು ನಾವು ರಿಟರ್ನು ಮನೆಗೆ ಬಂದ್ವಿ. ಇಷ್ಟೇ ಲಾಗು, ಜಾಸ್ತಿ ಏನು ಲಾಗ್ನ ಮಾಡಿಲ್ಲ. ಆ್ಯಂಡ್ ಕೊನೆವರೆಗೂ ವೀಡಿಯೋ ನೋಡಿ, ಇಷ್ಟ ಆದರೆ ಸಪೋರ್ಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾವು ಚಳ್ಳಕೆರೆಗೆ ಬಂದು ಸ್ವಲ್ಪ ಅಲ್ಲಿ ಕೆಲಸ ಮುಗಿಸ್ಕೊಂಡು ಅಲ್ಲೇ ಏನು ಗೋಬಿ ತಿನ್ಕೊಂಡು ನಾವು ರಿಟರ್ನ್ ದುರ್ಗಕ್ಕೆ ಬಂದ್ವಿ. ಸೊ ಇದಾಗಿತ್ತು ಇವತ್ತಿನ ಲಾಗ್. ಇಷ್ಟ ಆದರೆ ಸಪೋರ್ಟ್ ಮಾಡಿ. Thank you.